ಪ್ರತಿ ವರ್ಷದಂತೆ ಈ ವರ್ಷವೂ ಪವಿತ್ರ ಶ್ರಾವಣ ಮಾಸದ ನಿಮಿತ್ತ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ ಹರಸಿದರು. ಈ ಪುಣ್ಯ ಕಾರ್ಯಕ್ರಮದಲ್ಲಿ ಪೂಜ್ಯರಿಗೆ ಸಕಲ ಭಕ್ತವೃಂದ ಪುಷ್ಪಾರ್ಚನೆ ಹಾಗೂ ಬಿಲ್ವಪತ್ರೆಯ ಮೂಲಕ ಭಕ್ತಿಯನ್ನ ಸಮರ್ಪಿಸಲಾಯಿತು.
ಸಿದ್ದರಾಮನೇ, ಗುರು ಸಿದ್ದರಾಮನೇ, ನಿರಾಕಾರ ಆಕಾರ ನೀನೇ ಓಂ ಸಿದ್ದರಾಮನೇ, ಗುರು ಸಿದ್ದರಾಮನೇ, ರಾಮನೇ, ಗುರು ಸಿದ್ದರಾಮನೇ, ಕಾರುಣ್ಯ ಮೂರ್ತಿಯು ನೀನೇ ಓಂ ಸಿದ್ದರಾಮನೇ, ಗುರು ಸಿದ್ದರಾಮನೇ.
ಮುಗಳಖೋಡ ದಿವ್ಯಶಕ್ತಿಯ ಭವ್ಯ ಪರಂಪರೆಯ ಸುಕ್ಷೇತ್ರ ಮುಕ್ತಿ ಮಂದಿರದ ಬೃಹನ್ ಮಠದಲ್ಲಿ ಕುಲಕೋಟಿನ ಭಕ್ತ ಸಮೂಹವನ್ನ ಉದ್ದೇಶಿಸಿ ಮಾತನಾಡಿ, ಉಲ್ಲಾಸ ಮತ್ತು ಆನಂದದಿಂದ ಕೂಡಿದ ಭಕ್ತರ ಮುಖದಲ್ಲಿ ತನ್ನ ಪ್ರತಿಬಿಂಬ ಕಾಣುವ ಗುರುಗಳಿಗೆ ಎಷ್ಟೇ ತೊಂದರೆ ಇದ್ದರೂ ಭಕ್ತರ ಖುಷಿಯಲ್ಲಿ ತಮ್ಮ ಖುಷಿ ಕಾಣುತ್ತಾರೆ. ಕಠಿಣ ಪರಿಶ್ರಮ ಮತ್ತು ತ್ಯಾಗದ ಮೂಲಕ ಗುರುವಿನ ಸಾನ್ನಿಧ್ಯವನ್ನ ಪಡೆದುಕೊಳ್ಳುವ ಭಕ್ತರ ಉದ್ಧಾರಕ್ಕಾಗಿ ಗುರುಗಳು ತಮ್ಮ ಜೀವದ ಹಂಗು ತೊರೆದು ದುಡಿಯುತ್ತಾರೆ. ಆದ್ದರಿಂದ ಘಟ ಕರಗಿಸಿ ಕಟ್ಟಿದ ಯಲ್ಲಲಿಂಗರ ಶಕ್ತಿ ಪೀಠಕ್ಕೆ ತಲೆಬಾಗಿ ನಡೆದರೆ ಎಂತಹ ಕಷ್ಟ ಬಂದರೂ ಮಂಜಿನಂತೆ ಕರಗಿ ಹೋಗುತ್ತವೆ ಎಂದು ಆಶೀರ್ವಚನ ನೀಡಿದರು.
ಸುರಕ್ಷಿತವಾಗಿ ಬದುಕಬೇಕು ಅನ್ನುವಂಥದ್ದು ಯಾರಿಗಾದರೂ ಇಚ್ಛೆ ಇತ್ತು ಅಂದರೆ ಗುರುಕೃಪೆ ಅನ್ನುವಂಥದ್ದು ಬಹಳ ದೊಡ್ಡದು ಬೇಕಾಗ್ತದೆ. ಹಾಗಾಗಿ ನಿಮಗೆ ಅಂಥ ಗುರುಗಳ ಒಂದು ಆಶೀರ್ವಾದದ ಶ್ರೀರಕ್ಷೆಯನ್ನು ನೀವು ಪಡ್ಕೊಂಡಿರ್ತಕ್ಕಂಥ ಸೌಭಾಗ್ಯವಂತ ಭಕ್ತರು ನೀವಿದ್ದೀರಿ. ಇದನ್ನು ಕಳ್ಕೊಳ್ಳಾರ್ದೆ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಅದು ಎಲ್ಲ ಭಕ್ತರ ಮೇಲೆ ಇರ್ತಕ್ಕಂಥದ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾದಂಥ ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ರೈತರಿಗೆ, ದೇಶದ ಸಮಸ್ತ ರೈತರಿಗೆ ಆ ಗುರುಗಳ ಆಶೀರ್ವಾದದಿಂದ ರೈತರ ಪರಿಸ್ಥಿತಿ ಹೆಂಗಾಗಿದೆ ಕೆಲವೊಂದು ಭಾಗದಲ್ಲಿ ಅಂತಂದರೆ, ಮಳೆ ಹೆಚ್ಚಾಗಿ ಬೆಳೆಯನ್ನು ಹಾಳಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ದೇವೆ. ಹಾಗಾಗಿ ಭಗವಂತ ಯಾವುದೋ ರೂಪದಲ್ಲಿ ನಮ್ಮೆಲ್ಲ ರೈತರಿಗೆ ಒಂದು ಒಳ್ಳೆಯ ಬದುಕನ್ನು ಕೊಟ್ಟು ಅವರಿಗೆ ಸಮೃದ್ಧಿಯ ಜೀವನವನ್ನು ನೀಡಲಿ ಅನ್ನುವಂಥದ್ದು ಗುರುಗಳ ಹತ್ರ ಭಕ್ತಿ ಪ್ರಾರ್ಥನೆಯನ್ನು ಮಾಡ್ತಾ.
ಇದೇ ಸಮಯದಲ್ಲಿ ಶ್ರೀಮಠದ ವ್ಯವಸ್ಥಾಪಕರಾದ ಆಕಾಶ ವಗ್ಗಾನ್ ಅವರ ಧರ್ಮಪತ್ನಿ ಅನನ್ಯ ವಗ್ಗಾನ್ ಅವರ ಸೀಮಂತ ಕಾರ್ಯಕ್ರಮ ಜರುಗಿತು. ಪೂಜ್ಯರು ಫಲಪುಷ್ಪ ನೀಡಿ ಸಿಹಿ ತಿನಿಸಿ ಆಶೀರ್ವದಿಸಿದರು. ಇದೇ ಸಂದರ್ಭದಲ್ಲಿ ಸೋಮು ಹೊರಟಿ ನಿರೂಪಿಸಿ ವಂದಿಸಿದರು. ಎಂಎಸ್ ಗೋಕಾಕ, ಗುರುರಾಜ ಹಿರೇಮಠ, ಅಣ್ಣಪ್ಪ ಗೌಡ ಪಾಟೀಲ, ಮುರಳೀಧರ ಮಲಕರೆಡ್ಡಿ, ಅಮ್ಮ ಡಾಕ್ಟರ್ ಸನ್ನದಿ, ಪುರಸಭೆಯ ಸದಸ್ಯರು, ಕಲಾವಿದರು, ಶ್ರೀಮಠದ ಸದ್ಭಕ್ತರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Ramesh Kamble, 9 Live News, Raybag.